ನಮಸ್ಕಾರ, ನಾನು ಜಾಕಿರ್ ಹುಸೇನ್ ಅಂತ, ಹುಣಸೂರು ನಗರಸಭೆಯ ಮಾಜಿ ಸದಸ್ಯರು ಹಾಗೂ ಹಾಲಿ ನಮ್ಮ ಧರ್ಮಪತ್ನಿಯಾದ ಸಮೀನಾ ಪರ್ವೀನ್ ಅವರ ಪತಿ, ಹಾಲಿ ಸದಸ್ಯರಾಗಿದ್ದಾರೆ. ಇವತ್ತು ನಾನು ಹುಣಸೂರಿನ ಸಮಸ್ತ ಜನತೆಗೆ ಒಂದು ಸುದ್ದಿನ ಘೋಷಣೆ ಮಾಡ್ತಾಯಿದ್ದೀನಿ, ಸುದ್ದಿ ಮಾತಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ನಮಸ್ಕಾರ ಸಲ್ಲಿಸ್ತಾ, ನಮ್ಮ ಹುಣಸೂರು ನಗರಸಭೆಯ ಮಾಜಿ ಅಧ್ಯಕ್ಷರಾದ ಗಣೇಶ್ ಕುಮಾರ್ ಸ್ವಾಮಿ ಅವರು ಇತ್ತೀಚೆಗೆ ಒಂದು 4-5 ದಿನಗಳಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ. ಏನಪ್ಪ ಅಂದರೆ, ಹುಣಸೂರಲ್ಲಿ ಸೇತುವೆ ಭಾಗದಲ್ಲಿರುವಂಥ ಕಟ್ಟಡ ಎಲ್ಲ ಹೊಡೆದಾಕಿ ಅಂತ ಹೇಳಿದ್ರು. ಅದು ಯಾವ ವಿಷಯಕ್ಕೆ ಹೇಳೋದು ಅಂತ ಗೊತ್ತಿಲ್ಲ. 1947 ಸ್ವತಂತ್ರ ನಮಗೆ ಇನ್ನೂ ಬಂದೇ ಇಲ್ಲ, ಆಗಲಿಂದ ಇರುವಂಥ ಗ್ರಾಮ ಠಾಣೆಗಳು. ಇವರು ಯಾವುದೋ ಕಟ್ಟಡಕ್ಕೆ ಹೋಗಿ ಒಬ್ಬ ಮನುಷ್ಯ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅವನು ಸೂಕ್ತವಾಗಿ ಕ್ರಮಬದ್ಧವಾಗಿ ಕಟ್ಟಬೇಕು. ಬಿಲ್ಡಿಂಗ್ ವೈಲೇಷನ್ ಆಗೋಕ್ಕೆ ಕಾರಣ ಏನು? ಸರ್ಕಾರಿ ಜಾಗ ಇದ್ದರೆ ವೈಲೇಷನ್ ಆಗಿದೆ, ಲೈಸೆನ್ಸ್ ಇಲ್ಲ ಅಂದರೆ ವೈಲೇಷನ್ ಆಗಿದೆ, ರದ್ದು ಮಾಡಿ ಹೊಡೆದಾಕಿ. CA ಸೈಟ್ಗಳಲ್ಲಿ ಕಟ್ಕೊಳ್ಳೋದು, ಸಾರ್ವಜನಿಕ ರಸ್ತೆಯಲ್ಲಿ ಕಟ್ಕೊಳ್ಳೋದು, ಅಂಥ ಕಟ್ಟಡಗಳಿದೆಯಲ್ಲ ಅದನ್ನು ಹೊಡೆದಾಕಿ. ನೀವು ಸೇತುವೆ ಭಾಗಕ್ಕೆ ಯಾಕೆ ಸ್ವಾಮಿ ಹೇಳಿದ್ದೀರಾ? ಬನ್ನಿ, ನಾಳೆನೇ ಬನ್ನಿ ಸೇತುವೆಗೆ. ನಿಮ್ಮ ನಗರಸಭೆಯಿಂದ JCB Hitachi ಎಲ್ಲ ತೊಗೊಬನ್ನಿ, ಯಾವ ಬಿಲ್ಡಿಂಗ್ ಎನ್ಕ್ರೋಚ್ ಆಗುತ್ತೆ ಬಂದು ನೋಡಿ. ಏನಕ್ಕೆ ಸೇತುವೆ ಮೇಲೆ ಹೇಳ್ತೀರಾ ನೀವು? ನಾನು ಸೇತುವೆಯಲ್ಲೇ ಒಬ್ಬ ಸದಸ್ಯ. ಕಲ್ಕುಣಿಕೆ ಭಾಗದಲ್ಲಿ ರಂಗನಾಥ್ ಬಡಾವಣೆ ಇರ್ಬೋದು, ಕಲ್ಕುಣಿಕೆ ಭಾಗದಲ್ಲಿ ಸದಾಶಿವ ಕೊಪ್ಪಳು ಇರ್ಬೋದು, ರಾಮತ್ ಮೊಹಲ್ಲಾ ಇರ್ಬೋದು, ಮಸೀದಿ ಮೊಹಲ್ಲಾ ಇರ್ಬೋದು, ಪ್ರತಿಯೊಂದು ಇವೆ. ಹೌಸಿಂಗ್ ಬೋರ್ಡ್ ಇದೆ. ಹಂಗಾರೆ ಗ್ರಾಮ ಠಾಣೆಗಳೆಲ್ಲ ನಿಮಗೆ ಎನ್ಕ್ರೋಚ್ ಮಾಡಿ ಬಿಲ್ಡಿಂಗ್ ಕಟ್ಟೋರ? ಬಂದು ತೋರಿಸಿ. ಏನು ಇಲ್ಲದೇ ಏಕಾಏಕಿ ನೀವು ಪತ್ರಿಕಾಗೋಷ್ಠಿಯಲ್ಲಿ ನೀವು ಕಟ್ಟಡ ಹೊಡೆದಾಕಿ, ಸೇತುವೆ ಹೊಡೆದಾಕಿ ಅಂದರೆ ಅರ್ಥ ಏನು ಗಣೇಶ್ ಕುಮಾರ್ ಸಿಂಗ್ ಅವರೇ? ಫಸ್ಟು ರೂಲ್ಸ್ನ ತಿಳ್ಕೊಂಡು ಮಾತಾಡಿ. 1964 ಆ್ಯಕ್ಟ್, ಮುನ್ಸಿಪಲ್ ಆ್ಯಕ್ಟ್ ಏನು ಹೇಳ್ತದೆ? ಯಾವುದೇ ಒಂದು ಬಿಲ್ಡಿಂಗು ಕಟ್ಟಡ ಕಟ್ಟಬೇಕಾದ್ರೆ ಸೆಟ್ ಬ್ಯಾಕ್ ಕೊಡಬೇಕು. ಸಾರ್ವಜನಿಕರ ತಿರುಗಾಡೋ ರಸ್ತೆಯಲ್ಲಿ ಕಟ್ಟೋದಾಗಲಿ, ಸರ್ಕಾರಿ ಭೂಮಿಲಿ ಕಟ್ಟೋದಾಗಲಿ ಅದಕ್ಕೆಲ್ಲ ವಿರೋಧ ಇದೆ. ನಾವೆಲ್ಲ ಕಟ್ಟಿದ್ದೀವ ಸೇತುವೆ ಭಾಗದಲ್ಲಿ? ಜನ ಎಲ್ಲ ಅವ್ರ ಅಪ್ಪಂದು, ಮುತ್ತಾತ ತಾತ ಮುತ್ತಾತನ ಆಸ್ತಿ ಅದು. ಆ ಆಸ್ತಿಲಿ ಗ್ರಾಮ ಠಾಣ ಅಂದರೆ ನಿಮಗೆ ಫಸ್ಟ್ ತಿಳ್ಕೊಳ್ಳಿ, ಗ್ರಾಮ ಠಾಣ ಅಂದರೆ ಏನು ಅಂತ.
ಈಗ NH, national highway, ಎಂತೆಂಥ ದೇವಸ್ಥಾನಗಳು ಹೊಡೆದಿಲ್ಲ, ಎಷ್ಟೆಷ್ಟು ಕಟ್ಟಡಗಳು ಹೊಡೆದಿಲ್ಲ. ಅದು ಸಾರ್ವಜನಿಕ ಕೋರ್ಟ್ ಆದೇಶ, ನ್ಯಾಯಾಲಯದ ಪರ ನಾವು ನ್ಯಾಯಾಲಯಕ್ಕೆ ತಲೆ ಬಾಗಲೇಬೇಕು. ಹಂಗಾರೆ ಸಂವಿಧಾನ ಎಲ್ಲರೂ ಬೇರೆ ಬೇರೆ ಇದೆಯಾ? ನಮ್ಮ ಭಾರತ ದೇಶದ ಒಂದೇ ಸಂವಿಧಾನ ಇರೋದು. ಆ ಸಂವಿಧಾನ ಪ್ರಕಾರ ನಾವು ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದಕ್ಕೆ ಕ್ರಮಬದ್ಧವಾಗಿರಬೇಕು. ಇದಕ್ಕೆ ಅಧಿಕಾರಿಗಳು ಬೇರೆಯವರೆಲ್ಲ ಯಾರೂ ಹೊಣೆ ಅಲ್ಲ. ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದಕ್ಕೆ. ನೀವು ಯಾವುದೋ ಒಂದು ಬಿಲ್ಡಿಂಗ್ ವಿಷಯ ತೊಗೊಂಡು ಸೇತುವೆ ಬಗ್ಗೆ JLB ರಸ್ತೆ ಅಂತೀರಲ್ಲ, JLB ರಸ್ತೆಯಲ್ಲಿ ನೀವು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ನಿಮ್ಮ ತಂದೆ ತಾಯಿ ಮನೆ, ಅಲ್ಲಿ ಬಾಲ್ಯ ಜೀವನ ನೀವು ಕಳ್ಕೊಂಡ್ರಿ. ಕಳೆದು ಈಗ ದೊಡ್ಡ ಮನೆ ಕಟ್ಟಿದ್ದೀರಾ, ನೀವು ದೊಡ್ಡ ಮನೆ ಕಟ್ಟಿದ್ದೀರಲ್ಲ, ಅಲ್ಲಿ ಏನಾದರೂ ನಿಮಗೆ ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ದೀರಾ ನೀವು? ನಿಮ್ಮ ಜಾಗ ಸೆಟ್ ಬ್ಯಾಕ್ ಕೊಟ್ಟಿದ್ದೀರಾ, ನಿಮ್ಮ ಬಿಲ್ಡಿಂಗ್ ಯಾಕೆ ಯಾರು ಕೈ ತೋರಿಸಿಲ್ಲ? ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿದ್ದೀರಾ. JLB ರಸ್ತೆಯಲ್ಲಿ ಹೇಳ್ತಾ ಇದ್ದೀರಾ, JLB ರಸ್ತೆಯಲ್ಲಿ ನಿಮ್ಮ ತಂದೆ MLA ನಿಂತ್ಕೊಂಡ್ರು, ಸೇತುವೆ ಭಾಗದ ಜನ ಆಗಿರ್ಬೋದು, ಟೌನ್ ಜನ ಆಗಿರ್ಬೋದು, JLB ರಸ್ತೆ ಜನ ಆಗಿರ್ಬೋದು, ಓಟ್ ಕೊಟ್ಟಿಲ್ವಾ? ನಿಮ್ಮ ತಾಯಿ ಚುನಾವಣೆ ನಿಂತ್ಕೊಂಡ್ರು, ಆಗ JLB ರಸ್ತೆಯವರು ಓಟ್ ಕೊಟ್ಟಿಲ್ವಾ? ಮತ ಹಾಕಿಲ್ವಾ? ನಿಮ್ಮ ಅಣ್ಣ ವೆಂಕಟೇಶ್ ಅಣ್ಣ ಅವ್ರು ನಿಂತ್ಕೊಂಡ್ರು, ಅವ್ರಿಗೆ ಮತ ಹಾಕಿಲ್ವಾ? ಈಗ ಏಕಾಏಕಿ ನೀವು JLB ರಸ್ತೆ ಅಂದರೆ ಮೊದಲು ನಗರಸಭೆಗೆ ಒಳಪಟ್ಟಂತೆ ರಸ್ತೆ ಯಾವುದು, PWD ರಸ್ತೆ ಯಾವುದು, ಅದನ್ನು ತಿಳ್ಕೊಳ್ಳಿ ಗಣೇಶ್ ಅವರೇ. ಮಾತಾಡ್ಬೇಕಾದ್ರೆ ಏನೇನೋ ಮಾತಾಡೋದಲ್ಲ. NR R ಅಂದರೆ ಏನು ಹೇಳಿ ನೀವೇನೆ? ZR ಅಂದರೆ ಏನು ಸ್ವಾಮಿ? Zone regularisation. ಯಾವುದೇ ಒಂದು ಗ್ರಾಮದಲ್ಲಿ ಅನಧಿಕೃತ ಕಟ್ಟಡಗಳಿಗೆ ಲೆಕ್ಕ ಅದು ಬರೀಕಿಲ್ಲ. ಅದು ಯಾವುದೇ ಒಂದು ಅಧಿಕೃತ ಬಡಾವಣೆಗೆ ಅದು ಅನಧಿಕೃತ ಅಂತ ಬರೋದು. ಬಡಾವಣೆ ಇಂಪ್ರೂವ್ಮೆಂಟ್ ಆಗಿರಕ್ಕಿಲ್ಲ, ಅಲ್ಲಿ ಅಭಿವೃದ್ಧಿ ಆಗಿರಕ್ಕಿಲ್ಲ, ಟೌನ್ ಪ್ಲ್ಯಾನಿಂಗ್ ಇರಕ್ಕಿಲ್ಲ, ಅಂಥ ಜಾಗಕ್ಕೆ ಕಟ್ಟವ್ರೆ ಅಂದರೆ ಅದಕ್ಕೆ ಸರ್ಕಾರದಿಂದ ದುಪ್ಪಟ್ಟು ಕಂದಾಯ ಫಿಕ್ಸ್ ಮಾಡ್ತಾರೆ. ಈಗ ನಾನು ಒಂದು ಲೈಸೆನ್ಸ್, ಒಂದು ಬಿಲ್ಡಿಂಗ್ ಕಟ್ಟೋಕ್ಕೆ ಲೈಸೆನ್ಸ್ ತೊಗೊಂಡಿದ್ದೀನಿ, ನೆಲ ಹಂತ ಮೊದಲನೇ ಹಂತಕ್ಕೆ ತೊಗೊಂಡೆ. ಎರಡನೇ ಹಂತ ಕಟ್ಟಿದ್ರೆ ಅದಕ್ಕೆ ಎರಡು ಪಟ್ಟು ಕಂದಾಯ ಕಟ್ಟಲೇಬೇಕು. ನಾನಾಗಲಿ ನೀವಾಗಲಿ, ಸರ್ಕಾರ ಕಾನೂನು ಬಿಟ್ಟು ಏನು ಯಾರು ಏನು ಮಾಡೋಕ್ಕಾಗಲ್ಲ. ನೀವು ಮಾತಾಡೋ ರೀತಿ ಇದೆಯಲ್ಲ, ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ಬೇಕಾದ್ರೆ ನಾವು ಒಂದು ಗೌರವದಿಂದ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನು ಅದಕ್ಕೆ ಅರ್ಥಪೂರ್ಣವಾಗಿ ತಿಳ್ಕೊಂಡು ಮಾತಾಡಬೇಕು. ಇವಾಗ JLB ರಸ್ತೆಯಲ್ಲಿ ನೀವು ಹುಟ್ಟಿ ಬೆಳೆದು ಆ ಜಾಗಕ್ಕೆ ಹೊಡೆದಾಕಿ ಅಂತ ಹೇಳ್ತೀರ, ಅದು ಬಂದು ನಗರಸಭೆಗೆ ಸೇರ್ತಕ್ಕದ್ದು. ಶಾಸಕರು ಅಲ್ಲಿಗೆ ಅನುದಾನ ಹಾಕಿ ರಸ್ತೆ ಮಾಡಿದ್ದಾರೆ. ಅದೇ ವಾರ್ಡ್ನ ಸದಸ್ಯರು ಕೃಷ್ಣಗುಪ್ತ ಅವರಿಗೆ ಕೇಳಿ. ಆಮೇಲೆ ಕಾರ್ಖಾನೆ ರಸ್ತೆ, ಅದಕ್ಕೂ ಅನುದಾನ ಹಾಕಿ ರಸ್ತೆ ಮಾಡಿದ್ದಾರೆ ಶಾಸಕರು. ಯಾಕೆ ಹಾಕಿದ್ರು ನಗರಸಭೆ ರಸ್ತೆ ಹಣನ? PWDಗೆ ನಮ್ಮ ನಗರಸಭೆ ಹಣ ಕೊಡೋಕ್ಕಾಗುತ್ತಾ? ನಗರಸಭೆ ವ್ಯಾಪ್ತಿಯಲ್ಲಿರೋ ರಸ್ತೆಗಳಿಗೆ ನಾವು ನಗರಸಭೆಯಿಂದ ಹಣ ಏನು ಅನುದಾನ ಸರ್ಕಾರದಿಂದ ಬರ್ತದೆ ಅದು ಹಾಕ್ತೀವಿ. ಅದಕ್ಕೆ ನಾವೇನೋ ವಿರೋಧ ಮಾಡಿದ್ವಿ ಶಾಸಕರಿಗೆ? ಯಾವುದೇ ಕಾರಣಕ್ಕೂ ವಿರೋಧ ಮಾಡಿಲ್ಲ. ನೀವು ಏಕಾಏಕಿ ನೀವು PWD ರಸ್ತೆ ಯಾವುದು, ನಗರಸಭೆ ರಸ್ತೆ ಯಾವುದು, ಅದನ್ನು ತಿಳ್ಕೊಂಡು ಮಾತಾಡಿ. ಸೇತುವೆ ಈಗಿಂದಲ್ಲ ಕಣ್ರಿ, ಟಿಪ್ಪು ಸುಲ್ತಾನ್ ಹೈದರಲ್ಲಿ ಕಟ್ಟಂಥ ಸೇತುವೆ ಅದು. ಆ ಸೇತುವೆಯಿಂದ 10 ವಾರ್ಡಿದ್ದೀವಿ ನಾವು, 10 ಆ ವಾರ್ಡ್ ಜನ ಕೇಳಿ ನಮ್ಮ ಭಾಗ ಯಾವ ರೀತಿ ಗ್ರಾಮೀಣ ಭಾಗನ ಇಲ್ಲ ಒಂದು ಲೇಔಟ ಹೊಸ ಬಡಾವಣೆನ ಅಂತ. ನೀವು ಏಕ್ದಮ್ ಈಗ ಹೋಟ್ಲು ಮಾಡರ್ನ್ ಕ್ಯಾಫೆ ಫಸ್ಟ್ ಇದ್ದಿದ್ದು, ಅದು ಎನ್ಕರೇಜ್ ಮಾಡ್ಕೊಂಡವ್ರಾ? ಈಗ ದೇವಿ ಪ್ರಸಾದ್ ಅಂತ ಹೆಸರು ಮಾಡಿಕೊಂಡವ್ರೆ, ಅದು ಎನ್ಕರೇಜ್ ಬಿಲ್ಡಿಂಗ್ ಅದು. ಎಲ್ಲ ಅವ್ರ ಅಪ್ಪ ತಾತಂದ ಮುತ್ತಾತಂದ್ರ ಆಸ್ತಿಗಳಲ್ಲೇ ಬಿಲ್ಡಿಂಗ್ ಕಟ್ಟೋದು. ಸರ್ಕಾರಿ ಜಾಗದಲ್ಲಿ ಯಾವನೂ ಕಟ್ಟೋಂಗಿಲ್ಲ. ನೀವು ಏಕಾಏಕಿ ಸೇತುವೆ ಹೊಡೆದಾಕಿ ಅಂದರೆ ಕರ್ಕೊಬನ್ನಿ, ಅದು ಯಾರು ಕರ್ಕೊಬರ್ತೀವಿ ನೋಡವ, ಹೊಡೆದಾಕಿ, ನಾನು ಬಂದು ನಿಂತ್ಕೊಳ್ತೀನಿ, ಹೊಡೆದಾಕ್ರಿ. ನಾವೇನಿದ್ರು ಕಾನೂನು ತಲೆಬಾಗೋದು. ಸುಮ್ಮನೆ ಮೀಡಿಯಾದಲ್ಲಿ ಮಾತಾಡ್ಬಿಟ್ಟು ಹೊಡೆದಾಕಿ ಅಂದ್ರೆ ಅಧಿಕಾರಿಗಳು ಬರ್ತಾರಾ ಹೊಡೆದಾಕಕ್ಕೆ? ಏನು ಪವರ್ ಇದೆ ಅವ್ರಿಗೆ? ಇಲ್ಲ, ಒಂದು ಕಟ್ಟಡ ನಾನು ನೆಲಸಮ ಮಾಡಬೇಕು ಅಂದರೆ ಕೋರ್ಟ್ ಆದೇಶ ಇರಬೇಕು. ಕೋರ್ಟ್ ಆದೇಶ ಎಲ್ಲಿದೆ ಅಲ್ಲಿ ಹೊಡಿತಾರೆ. ಹುಣಸೂರಲ್ಲಿ ಸರ್ವೆ ನಂಬರ್ 250, 16.5 ಎಕರೆ ನಗರಸಭೆ ಒಳಪಡಿಸಿ. ಯಾರೋ ಒಬ್ಬ RTI ಕಾರ್ಯಕರ್ತ ಇದು ಸರ್ಕಾರಿ ಜಾಗಗಳು ಅಂತಲ್ಲ, 1947ಕ್ಕಿಂತ ಹಳೆಯ ಆಸ್ತಿ ಇದು. ಈಗ ಅವರಿಗೆ ಇನ್ನೂ ಗಂಟ ಶಾಸಕರ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳ ಜೊತೆ ಆ ಸಭೆಯಲ್ಲಿ ಚರ್ಚೆ ಆಯಿತು, ಪ್ರತಿಯೊಬ್ಬರಿಗೂ ಕರೆಂಟ್ ಕೊಡಬೇಕು, ಬಿಲ್ಡಿಂಗ್ ಲೈಸೆನ್ಸ್ ಪರವಾನಗಿ ಕೊಡಬೇಕು ಅಂತ. ಯಾಕೆ ನೀವು ಅದನ್ನು ಕೇಳ್ತಾ ಇಲ್ಲ ನೀವು? ಒಬ್ಬ ಊರು ಜನ ಜಾಗ ತೊಗೊಂಡವ್ರೆ, ಕಟ್ಟಡ ಕಟ್ಟಲಿ, ಅವ್ರಿಗೆ ಸಹಾಯ ಮಾಡೋ ಅಂತ ಆ ಭಾವನೆ ಇಲ್ಲ ನಿಮ್ಮಲ್ಲಿ? ಯಾಕೆ ಕೇಳ್ಬೋದಿತ್ತಲ್ಲ, ನಮ್ಮವರು ನಮ್ಮೂರಿನವರು ಒಂದು ಕಟ್ಟಡ ಕಟ್ತವ್ರೆ, ಅವ್ರಿಗೆ ಸಹಾಯ ಮಾಡವ, ಯಾಕೆ ಕರೆಂಟ್ ಕೊಟ್ಟಿಲ್ಲ ಅಂತ ಕಮಿಷನರ್ ಕೇಳ್ಬೋದಲ್ಲ. ಅದು ಕೇಳಬೇಡಿ. ಇಲ್ಲದೆ ಇರೋದನ್ನ ಸೇತುವೆ ಹೊಡೆದಾಕ್ಬಿಡಿ, GLB ರಸ್ತೆ ಹೊಡೆದಾಕ್ಬಿಡಿ ಅಂತ ಅರ್ಥ ಏನು ಗಣೇಶ್ ಕುಮಾರ್ ಸ್ವಾಮಿ? ಹಾಂ, ನೀವೊಬ್ಬ ಕೂಡ ಅಧ್ಯಕ್ಷರಾಗಿ ಬಂದಿರೋರು, ಕೂಡದ ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಅದೆಲ್ಲ ನಿಮ್ಗೆ ಗೊತ್ತಿರಬೇಕಲ್ವಾ? ಹಾಂ, ಕೂಡ ಯಾವುದಕ್ಕೆ ಬರ್ತದೆ, ನಗರಸಭೆ ಯಾವುದಕ್ಕೆ ಬರ್ತದೆ? ಕೂಡದಲ್ಲಿ ಎಷ್ಟು 2 ವರ್ಷ ಏನೋ ನಿಮ್ಮ ಅಧ್ಯಕ್ಷರಾಗಿದ್ದೀರಿ, ನಗರಸಭೆಯಲ್ಲಿ 2 ತಿಂಗಳಾಗಿದ್ದೀರಿ, ಈಗ ನೀವು ಮಾಜಿ ಆಗಿದ್ದೀರಾ. ನಗರಸಭೆಯೂ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ರೂಲ್ಸ್ಗಳು ಅದು ಹೆಂಗೆ ಗಣೇಶ ಕುಮಾರ್ ಯಾವ ರೀತಿ ಮಾತಾಡಿದ್ರೆ ನೀವು? ಯಾರಿಗಾರು ಕೇಳಿ ಗ್ರಾಮ ಠಾಣ ಅಂದರೆ ಏನು ಅಂತ, ಹಾಂ, ZR ಅಂದರೆ ಏನು ಅಂತ ಕೇಳಿ.
ಒಟ್ಟಿನಲ್ಲಿ ಗಣೇಶ್ ಕುಮಾರಸ್ವಾಮಿ ಅವರಿಗೆ ಕಾನೂನು ತಿಳ್ಕೊಂಡು ಮಾತಾಡಿ ಅಂತ ಪರೋಕ್ಷವಾಗಿ ಟಾಂಗ್ ಕೊಡ್ತಾ ಇದ್ದೀರಾ.
ಹೌದು, 100ಕ್ಕೆ 100 ಸತ್ಯ. ನಮ್ಮ ಭಾಗದಲ್ಲಿ ನಾನೊಬ್ಬ ಸದಸ್ಯ 3-4 ಬಾರಿ ಗೆದ್ದಿದ್ದೀನಿ. ಸೇತುವೆ ಭಾಗದ ಜನ ನನಗೆ ಕೇಳ್ತಾವ್ರೆ, ಏನು ಈ ಥರ ಮಾತಾಡೋಲ್ಲ, ಸೇತುವೆ ಹೊಡೆದಾಕಿ ಅಂದ್ರೆ ಅರ್ಥ ಏನು ಅಂತ. ಸೇತುವೆ ಹೊಡೆದಾಕಕ್ಕಾಗುತ್ತಾ? ಆಗುತ್ತಾ? ಯಾರ ಕೈಲಾದ್ರು? ನನ್ನ ಕೈಲಾಗುತ್ತಾ? ನನ್ನ ಕೈಲೂ ಆಗಲ್ಲ, ಯಾರ ಕೈಲೂ ಆಗಲ್ಲ. ಕಟ್ಟಡಗಳನ್ನ ಏನಾದ್ರು ಎನ್ಕರೇಜ್ ಮಾಡಿ ಸರ್ಕಾರಿ ಜಾಗ, ನೀವು ಸರ್ಕಾರಿ ಜಾಗ ಇದ್ದರೆ ನಗರಸಭೆ ನಮ್ಮ ಲೀಗಲ್ ಒಪಿನಿಯನ್ ಇದ್ದರೆ ಅವ್ರಿಗೆ ಅವ್ರು ಕೇಳಿ, ಲೀಗಲ್ ಒಪಿನಿಯನ್ ಅಂತ ಇರ್ತಾರಲ್ಲಪ್ಪ ನಗರಸಭೆಯಲ್ಲಿ. ನೀವು ದೌರ್ಜನ್ಯ ಮಾಡಿ ನೀವು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಿಲ್ಲ, ತಪ್ಪಲ್ವಾ ಕುಮಾರಸ್ವಾಮಿ ಅವರೇ? ದಯವಿಟ್ಟು ಇನ್ನು ಮುಂದಕ್ಕಾದರೂ ಮಾತಾಡ್ಬೇಕಾದ್ರೆ ಸ್ವಲ್ಪ ತಿಳುವಳಿಕೆ ತೊಗೊಂಡು, ಕೇಳ್ಕೊಂಡು, ರೂಲ್ಸ್ನ, ಈ ಒಂದು ಮುನ್ಸಿಪಲ್ ಆ್ಯಕ್ಟ್ ಬುಕ್ನ ತೊಗೊಂಡು ಓದಿ ಆಮೇಲೆ ಮಾತಾಡಿ. ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡೋದು ಅಲ್ಲ. ನನಗೂ ಮಾತಾಡೋಕ್ಕೆ ಬರ್ತದೆ. ನಾನು ಯಾವ ರೀತಿ ಮಾತಾಡ್ತಾ ಇದ್ದೀನಿ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನು ಬೇರೆ ಕಟ್ಟಡದ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದೀನಾ? ನನಗೂ ಸಮಾಜ ಇದೆ. ನಾವು ನಮಗೆ ನೋವಾದಾಗಲೇ ನಾವು ಮಾತಾಡೋದು. ಸೇತುವೆ ಭಾಗದಲ್ಲಿ ಯಾರೂ ಆ ಥರ ಇಲ್ಲ. ಎಲ್ಲ ಅವರ ತಾತ ಮುತ್ತಾತಂದಿರ ಆಸ್ತಿಗಳಲ್ಲೇ ಮನೆ ಕಟ್ಟಿರೋದು. ಸರ್ಕಾರಿ ಜಾಗದಲ್ಲಿ ಯಾವನೂ ಕಟ್ಟಿಲ್ಲ. ಬನ್ನಿ, ನಾನು ಮನೆ ಕಟ್ಟಿದ್ದೀನಿ, ನಾನು ಮನೆ ಕಟ್ಟಿದ್ದೀನಿ, ಸೆಟ್ ಬ್ಯಾಕ್ ಬಿಟ್ಟಿದ್ದೀನಿ, ನನ್ನ ಜಾಗದಲ್ಲಿ ನಾನು ಕಟ್ಟಿದ್ದೀನಿ. ನೀವು ಮನೆ ಕಟ್ಟಿದ್ದೀರಾ, ಸೆಟ್ ಬ್ಯಾಕ್ ಬಿಟ್ಟಿದ್ದೀರಾ, ಯಾರು ಸರ್ಕಾರಿ ಜಾಗದಲ್ಲಿ ಕಟ್ಟಿಲ್ಲ. ನಮ್ಗೆ ಯಾಕೆ ಬರೋಕ್ಕಿಲ್ಲ ಅಧಿಕಾರಿಗಳು? ಅದರಿಂದ ನೋಡ್ಕೊಂಡು ತಿಳ್ಕೊಂಡು ಮಾತಾಡಿ. ದಯವಿಟ್ಟು ಇನ್ನು ಮುಂದಕ್ಕೆ ಆ ರೀತಿ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ ಗಣೇಶ್ ಕುಮಾರ್ ಅವರೇ.